ಒಂದು ರೀತಿಯಲ್ಲಿ shivamogga ದ ಸಾವಿರಾರು ಬಂಧುಗಳಿಗೆ, ಸಾವಿರಾರು ವಿದ್ಯಾರ್ಥಿಗಳಿಗೆ, ಸಾವಿರಾರು ಸ್ನೇಹಿತರಿಗೆ ಗುರುಗಳಾಗಿದ್ದರು ಪ್ರೊಫೆಸರ್ ಬಿ ಎಂ ಕೆ ಅವರು. ಅವರ ಪರಿಸರ ಮತ್ತು ಅವರ ಆರ್ಥಿಕ ತಜ್ಞತೆ ಮತ್ತು ಮುಖ್ಯವಾಗಿ ರಂಗಭೂಮಿ ಇವೆಲ್ಲದರಲ್ಲೂ ಕೆಲಸ ಮಾಡಿದ್ದಾರೆ. ಈಗ ಎಂಬತ್ತನೇ ವರ್ಷದ ಒಂದು ಜನ್ಮದಿನ ಸ್ಮರಣೆಗಾಗಿ ಅವರ ಬಂಧುಗಳು, ಅವರ ಸ್ನೇಹಿತರು ಮತ್ತು ಅವರ ಕುಟುಂಬದವರೆಲ್ಲ ಸೇರಿ ಒಂದು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಜೊತೆಗೆ ಕೆಲವೊಂದು ವಿಷಯಗಳ ಮೆಲುಕು ಹಾಕಲಿ ಹಾಕಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ ಸರ್.
ಓ ನಮಸ್ಕಾರ ಚಂದ್ರು.
ಸರ್, ಈಗ ಎಂಬತ್ತನೇ ವರ್ಷದ ಕಾರ್ಯಕ್ರಮ ಎಲ್ಲ ನಿಮ್ಮ ಬಂಧುಗಳು, ಆತ್ಮೀಯರು, ಗೆಳೆಯರೆಲ್ಲ ಸೇರಿ ಮಾಡ್ತಾರೆ. ಈ ಕ್ಷಣದಲ್ಲಿ ನಿಮಗೆ ಏನು ಅನಿಸ್ತಾ ಇದೆ ಒಂದು ಸರಿ ಹಿಂದ್ಗಡೆ ನೋಡಿದಾಗ?
ನನಗೆ ಒಂಥರ ಒಂದು ಐವತ್ತು ವರ್ಷ ಹಿಂದಕ್ಕೆ ಹೋದಾಗ ಅನ್ನಿಸ್ತಾ ಇದೆ. ಯಾಕೆಂದ್ರೆಲ್ಲ ನಮ್ಮ ಹಳೆ ಸ್ನೇಹಿತರು, ಹಳೆ ನೆನಪುಗಳು ಅವೆಲ್ಲ ಮರುಕಳಿಸ್ತಾ ಇರೋದ್ರಿಂದ ನಾನು ಒಂದು ಐವತ್ತು ವರ್ಷ ಹಿಂದಕ್ಕೆ ಹೋಗಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಮತ್ತು ನನ್ನ ಎಲ್ಲ ಸ್ನೇಹಿತರು ಕೂಡ, ನಮ್ಮದು ಬಳಗ ಭಾಳ ದೊಡ್ಡದು. ನಮ್ಮ ಕಾಲೇಜು ವಿದ್ಯಾರ್ಥಿಗಳು ಅವರೇ ರಿಟೈರ್ ಆಗಿದ್ದಾರೆ. ಇವಾಗ ರಿಟೈರ್ ಆದ ವಿದ್ಯಾರ್ಥಿಗಳು ಎಷ್ಟೋ ಜನ ಬಂದಿದ್ದಾರೆ, ನಮ್ಮ ಸಹೋದ್ಯೋಗಿಗಳು ಬಂದಿದ್ದಾರೆ, ನಮ್ಮ ನಾಟಕದ ಸ್ನೇಹಿತರು ಬಂಧುಗಳು ಬಂದಿದ್ದಾರೆ, ಪರಿಸರದ ವಿಜ್ಞಾನಿ ಇವರುಗಳೆಲ್ಲ ಬಂದಿದ್ದಾರೆ. ಹೀಗೆ ಎಲ್ಲ ಸ್ನೇಹಿತರನ್ನು ಒಟ್ಟಾಗಿ ನೋಡ್ತಕ್ಕಂಥ ಒಂದು ಸಂದರ್ಭ ಬಂದಿದೆಯಲ್ಲ, ಅದು ನನಗೆ ನಿಜವಾಗ್ಲೂ ತುಂಬ ಸಂತೋಷವನ್ನು ತಂದುಕೊಟ್ಟಿದೆ.
ಸರ್, ಈಗ ನಿಮ್ಮ ಒಟ್ಟು ಚಟುವಟಿಕೆಯ ವರ್ಷಗಳು ಮತ್ತು ನೀವು ಇದುವರೆಗೂ ಈಗಲೂ ಮಾಡ್ತಾ ಇರೋ ಕೆಲಸಗಳು ನೋಡಿದರೆ ಒಂದು ಪರಿಸರ, ಒಂದು ಎಕನಾಮಿಕ್ಸು ಮತ್ತು ಒಂದು ರಂಗಭೂಮಿ, ನಿಮಗೆ ಒಂದೊಂದು ಸಂದರ್ಭದಲ್ಲಿ ಒಂದೊಂದು ಕ್ಷೇತ್ರದಲ್ಲಿ ಹೆಚ್ಚು ಕ್ರಿಯಾಶೀಲರಾಗಿದ್ದರೆ ಅದು ಹೆಂಗೆ? ಅದು ಸಹಜವಾಗಿ ಬಂದ ಆಯ್ಕೆನಾ ಅಥವಾ ನೀವು ನಿರ್ದಿಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಈ ಕ್ಷೇತ್ರದಲ್ಲಿ ಭಾಳ ಸೀರಿಯಸ್ ಆಗಿ ಇರಬೇಕು ಅಂತ ಅಂದ್ಕೊಂಡು ಮಾಡಿದ ಕೆಲಸನಾ ಸರ್ ಅದು?
ಇಲ್ಲ, ಇದೆಲ್ಲ ಅದಾಗೆ ಒದಗು ಬಂದಿದ್ದು. ಈ ಪಶ್ಚಿಮ ಘಟ್ಟ ಉಳಿಸಿ ಪಾದಯಾತ್ರೆ ನೂರು ದಿವಸದ್ದು ಎಂಬತ್ತಾರನೇ ಇಸ್ವಿನಲ್ಲಿ ಪ್ರಾರಂಭ ಆದಾಗ ಓ ನಾನು ಇದ್ರಲ್ಲಿ ಸೇರ್ಕೋಬೇಕು ಅಂತ ಅನ್ನಿಸ್ತು, ಅದರಲ್ಲಿ ಸೇರಿದೆ. ಸೇರಿದ ನಂತರ ಪರಿಸರದ ಬೇರೆ ಬೇರೆ ಆಯಾಮಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭ ಬಂತು. ಇವತ್ತಿಗೂ ಕೂಡ ನಿರ್ಮಲ ತುಂಗ ಇತ್ಯಾದಿಯಲ್ಲಿ ನಮ್ಮ ಸ್ನೇಹಿತರ ಜೊತೆಗೆ ನಾನು ಅದರಲ್ಲಿ ತೊಡ್ಕೊಂಡಿದ್ದೀನಿ. ಹಾಗೆ ನಮ್ಮ ನಿಸಾರ್ ಅಹಮದ್ ಅವರು ಇಲ್ಲಿ ಎಪ್ಪತ್ತೆರಡನೇ ಇಸ್ವಿನಲ್ಲಿ ಸಹ್ಯಾದ್ರಿ ಕಾಲೇಜಲ್ಲಿ ಜಿಯಾಲಜಿ ಲೆಕ್ಚರರ್ ಆಗಿದ್ದಾಗ ಅವ್ರು ನಮ್ಮ ಸ ಒಂದು ನಾಲ್ಕೈದು ಜನ ಸ್ನೇಹಿತರನ್ನು ಸೇರಿಸಿ ನಾಟಕ ಮಾಡೋಣ ಕಣ್ರಯ್ಯ ಅಂದರು. ಅವರು ಸರಿ ಹೊಡೀರಿ ಅಂತಂದ್ವಿ. ಅದಾದಮೇಲೆ ಆ ತ ಹೇಗೂ ತಂಡ ಇದೆ, ಯಾಕೆ ಇದನ್ನು ಬಿಟ್ಟು ಹೋಗ್ಬಿಡ್ಬೇಕು ಅಂಥೇಳಿ ಅಭಿನಯ ಅಂತ ತೊಗೊಂಡ್ವಿ. ಅದು ಸುಮಾರು ಒಂದು ನಲವತ್ತು ನಲವತ್ತೆರಡು ವರ್ಷ ಅದು ನಡೀತು. ಹೀಗೆ ಅದು ಹೇಗೆ ಹೇಗೆ ಸಂದರ್ಭ ಬಂತೋ ಹಾಗಾಗಿ ನಾನು ಅವುಗಳಲ್ಲಿ ತೊಡ್ಕೊಂಡು ಹೋಗ್ತಾ ಇದ್ದೇನೆ ಅಷ್ಟೇ. ಯಾವುದು ಇದು ಒಳ್ಳೆಯ ಕ್ಷೇತ್ರ, ಇದರಲ್ಲಿ ಇದು ಬಹಳ ಪಾಪ್ಯುಲರ್ ಆಗ್ತೀನಿ ನಾನು, ಇದರಲ್ಲಿ ಇರಬೇಕು ಅಂತ ಅನ್ನೋದು ಆ ಥರದ್ದು ಏನೂ ಇಲ್ಲ. ಹಾಗಾಗಿ ಜೀವನ ಹೇಗೆ ಬಂತೋ ಹಾಗಾಗಿ <laughs> ಬೆಳೀತಾ ಹೋಗ್ತಾ.
ಆಮೇಲೆ ಇನ್ನೊಂದು ನಾನು ಗಮನಿಸಿದ್ದು, ನೀವು ಪರಿಸರ ಆಗಲಿ ಅಥವಾ ಆರ್ಥಿಕ ತಜ್ಞರಾಗಿ ಒಂದು ಸಲಹೆಯನ್ನು, ಮಾರ್ಗದರ್ಶನ, ಪ್ರತಿಕ್ರಿಯೆಯನ್ನು ಕೊಡೋದಾಗಲಿ ಅಥವಾ ರಂಗಭೂಮಿಯಲ್ಲಿ ಮಾಡೋದಾಗಲಿ, ಅವು ಎಲ್ಲ ಚ ಕ್ರಿಯೆನೂ ಸಹ ಆಯಾ ಸಂದರ್ಭಕ್ಕೆ ಆ ಕಾಲಕ್ಕೆ ತಕ್ಕಂಥ ಪ್ರತಿಕ್ರಿಯೆನೇ ಆಗ್ತಾಯಿತ್ತಲ್ಲಿ. ಈ ಹಿಂದಿನ ಯಾವುದೋ ಒಂದು ರೀತಿಗೆ ಈಗ ಈ ಕ್ಷಣಕ್ಕೆ ಏನು ಉತ್ತರ ಬೇಕು, ಏನು ಪರಿಹಾರ ಬೇಕು, ಏನು ಮಾರ್ಗದರ್ಶನ ಬೇಕು ಅಂತೇಳಿ ಇದನ್ನೂ ಸಹ ನೀವು ಪ್ರಜ್ಞಾಪೂರ್ವಕವಾಗಿ ರೂಢಿಸ್ಕೊಂಡಿದ್ದ ಅಂತ.
ಇದು ಮುಖ್ಯವಾಗಿ ನಮಗೆ ಈ ಎಕನಾಮಿಕ್ಸನ್ನ ಡಿಸಿಪ್ಲಿನ್ನಿಂದ ಬಂದಿದ್ದು. ನಮ್ಮಲ್ಲಿ ಏನಪ್ಪ ಅಂದರೆ, ಯಾವುದೋ ಹತ್ತು ವರ್ಷದ ಹಿಂದಿನ ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟರೂ ಪ್ರಯೋಜನ ಇಲ್ಲ, ನಿನ್ನೆ ದಿನ ಬಂದಿರೋ ಸ್ಟ್ಯಾಟಿಸ್ಟಿಕ್ಸ್ ಅಂದರೆ ನಾವು ರೆಲೆವೆಂಟ್ ಆಗಿರಬೇಕು, ಅಪ್ ಟು ಡೇಟ್ ಆಗಿರಬೇಕಂತ. ಹಾಗಾಗಿ ನಾನು ನಿರಂತರ ಅಧ್ಯಯನ ಮಾಡ್ತಿರ್ತೀನಿ ಅಪ್ ಟು ಡೇಟ್ ಆಗಿರೋ ತನಕ. ಇವತ್ತಿನ ಆರ್ಥಿಕ ಸಮಸ್ಯೆಗಳ ಬಗ್ಗೆನೂ ಕೂಡ ನಾನು ಅಧಿಕೃತವಾಗಿ ಮಾತಾಡೋಷ್ಟು ಅಧ್ಯಯನ ಇರುತ್ತೆ. ಅದೇ ಥರ ಆ ಡಿಸಿಪ್ಲಿನ್ನು ನನಗೆ ಪರಿಸರದಲ್ಲಾಗಲಿ ರಂಗಚಟುವಟಿಕೆಗಳಲ್ಲಿ ಎಲ್ಲದಕ್ಕೂ ಕೂಡ ಅದು ಬರುತ್ತೆ. ರಂಗದಲ್ಲೂ ಕೂಡ ನಾವು ಆಧುನಿಕರಾಗಿರಬೇಕು ಅಂತಕ್ಕಂಥದ್ದೇನೆ. ಯಾಕಂದ್ರೆ ನಾವು ಅಭಿನಯ ಎಪ್ಪತ್ತೆರಡರಲ್ಲಿ ಪ್ರಾರಂಭ ಮಾಡಿದಾಗ ನಾ ರತ್ನ ಅವರ ಕಡೆಗಲ್ಲಿ ಕಡೆ ಮನೆ, ಲಂಕೇಶ್ ಅವರ ಟಿ ಪ್ರಸನ್ನನ ಗೃಹಶ್ರಮ ಮಾಡಿದ್ವಿ, ಕರ್ನಾಟಕ ಸಂಘದಲ್ಲಿ ಮಾಡಿದ್ವಿ. ಅವಾಗೆಲ್ಲ ಯುನೈಟೆಡ್ ಆರ್ಟಿಸ್ಟ್ ಅವ್ರು ನಾಟಕ ಮಾಡ್ತಿದ್ರು. ಅದು ಅರಮನೆ ಸೀನು, ಈ ಇದು ರಸ್ತೆ ಸೀನು ಎಲ್ಲ ಹಿಂದಿರ್ತೀವಿ, ಗಡಗಡೆ ಹಾಕ್ಕೊಂಡು ಎಳೆಯೋದು. ನಾವು ಅದನ್ನೆಲ್ಲ ತೆಗೆದು ಹಾಕಿ ಬ್ಲ್ಯಾಕ್ ಕರ್ಟನ್ ಹಾಕ್ಕೊಂಡು ಸ್ಪಾಟ್ಸು ಡಿಮ್ಮರ್ಸು ಇಟ್ಕೊಂಡು ಆಧುನಿಕ ನಾಟಕಗಳನ್ನು ಮಾಡೋದನ್ನು shivamogga ದಲ್ಲಿ ಮೊದಲು ಪ್ರಾರಂಭ ಮಾಡಿದ್ವಿ. ಅನಂತರ ನಮ್ಮ ಮುಂದಿನ ತಲೆಮಾರಿನವರು ಅದನ್ನು ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ. ಹೀಗೆ ರಂಗವೂ ಕೂಡ ಅದು ಆಧುನಿಕವಾಗಿರಬೇಕು ಅನ್ನೋದು ನನ್ನ ಕಲ್ಪನೆ. ಹಾಗಾಗಿ ಇದೆಲ್ಲವೂ ಕೂಡ ಆ ರೀತಿ ನಡ್ಕೊಂಡು ಬರ್ತಾಯಿತ್ತು. ನಾವು ಯಾವುದೋ ಡೈನೋಸಾರ್ ಕಾಲದ ಅವರು ಆಗಬಾರ್ದು, ನಾವು ಇವತ್ತಿನ ಕಾಲದವರಾಗಿರಬೇಕು, ಮುಂದಿನ ಕಾಲದವ್ರಿಗೆ ಮಾರ್ಗದರ್ಶನ ಮಾಡೋ ಸ್ಥಿತಿಲಿ ನಾವು ಇರಬೇಕು ಅನ್ನೋದು. ಆದ್ದರಿಂದ ಇವತ್ತು shivamogga ದ ರಂಗವೂ ಕೂಡ ಬಹಳ ಚೆನ್ನಾಗಿ ಇವತ್ತು ಅತ್ಯಂತ ಆಧುನಿಕ ಸಂವೇದನೆ ಇರ್ತಕ್ಕಂಥ ನಾಟಕಗಳನ್ನು ಮಾಡ್ತಾ ಇದ್ದಾರೆ. ಭಾಳ ಸಂತೋಷದ ವಿಷಯ ನನಗದು.
ಇದು ಬಿ ಎಂ ಕುಮಾರಸ್ವಾಮಿ ಅವರ ಮಾತು. ಭಾಳ ಮುಖ್ಯವಾಗಿ ಅವರು ಕಸ ಹೊಡೆಯೋದನ್ನು ಕಲಿಸಿದ್ರು. ರಂಗಭೂಮಿ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಕ್ಷೇತ್ರ ಆಗಿರ್ಬೋದು, ಏನೇ ಆಗಿರ್ಬೋದು, ಮೊದಲು ಕಸ ಹೊಡಿಬೇಕಂಡ್ರೆ ಅಂತೇಳಿ ಅಂತಹ ಪಾಠವನ್ನು ಸಾವಿರಾರು ಲಕ್ಷಾಂತರ ಜನಕ್ಕೆ ಹೇಳ್ಕೊಟ್ಟಂಥ ಜ್ಞಾನದ ಗುರು ಬಿ ಎಂ ಕೆ ಅವರು. ಅವರಿಗೆ ಎಲ್ಲರೂ ಅಭಿನಂದಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವು ಸಹ ನಮ್ಮ ವಾಹಿನಿಯ ಮೂಲಕ ಅವರಿಗೆ ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೇವೆ. ಕ್ಯಾಮರಾ ಪರ್ಸನ್ ಕೊಟ್ರೇಶ್ ಜೊತೆ Honnali Chandrashekhar, Kannada medium twenty four seven.